ಹೆಸರು ಜಯಂತಿ ನಾನಿವತ್ತು ಎಸ್ ಐ ಟಿ ದೂರು ದೂರುಗಳು ಬಂದಿದ್ದೀನಿ ಹಲವು ವರ್ಷಗಳ ಹಿಂದೆ ಈ ಧರ್ಮಸ್ಥಳ ಗ್ರಾಮದಲ್ಲಿ ನಾನು ಈ ಹಿಂದೆ ಹೇಳ್ತಾ ಇದ್ದೆ ತುಂಬ ತಲೆಗಳಾಗ್ತಾ ಇದೆ ಅಂತ ಹಲವು ವೇದಿಕೆಯಲ್ಲೂ ಹೇಳಿದೆ ಆದರೂ ನಾನು ಕೆಲವೊಂದು ಕಡೆ ಸ್ವಲ್ಪ ತಲೆ ಈ ವಿಷಯ ಎಲ್ಲವನ್ನೂ ಪ್ರಸ್ತಾಪನೆ ಮಾಡಿದ್ದೇನೆ ಆದರೆ ಇವತ್ತು ನಮಗೆ ರಾಜ್ಯಕ್ಕೆ ಇಲ್ಲ ದೇಶಕ್ಕೆ ಗೊತ್ತಾಗುವಂಥ ಒಳ್ಳೆಯ ಒಂದು ಎಸ್ ಐ ಡಿ ತಂಡವರು ಬಂದಿದ್ದಾರೆ ಆ ತಂದ ಮೇಲೆ ನಮಗೆ ಒಳ್ಳೆ ನಂಬಿಕೆ ಇತ್ತು ಅದಕ್ಕೋಸ್ಕರ ಇವತ್ತು ಬಂದು ನನ್ನ ದೂರನ್ನು ಇವತ್ತು ಅವರಿಗೆ ಕೊಟ್ಟಿದ್ದೀವಿ ಆದರೆ ಅದಕ್ಕೆ ಇವಾಗ ನಾಳೆ ರಜಾ ದಿನ ಸೋಮವಾರ ಬನ್ನಿ ಅಂತ ಹೇಳಿದ್ದಾರೆ ಸೋಮವಾರ ಬಂದುಬಿಟ್ಟು ಎಲ್ಲ ವಿಷಯವನ್ನು ತಿಳಿಸೀನಿ ಅವರಿಗೆ ಎಸ್ ಐ ಟಿ ಅವರಿಗೆ ಎಲ್ಲ ಮಾಹಿತಿಯನ್ನು ತಿಳಿಸ್ತೀವಿ ಅವ್ರು ಯಾವುದೇ ರೀತಿಯಲ್ಲೂ ಅದರ ಮಾಹಿತಿಯನ್ನು ಅವರ ಕೊಡೋಲ್ಲ ಅಂತ ಒಂದು ಧೈರ್ಯ ಇದೆ ಅದಕ್ಕೋಸ್ಕರ ನಾನು ಹೇಳಿಬಿಟ್ಟು ಮುಂದಿನದಲ್ಲಿ ಆ ತನಿಖೆ ನೋಡೋಣ ಏನಾಗ್ತಾ ಅಂತ ಅದು ಒಂದು ಕೊಲನೇ ಆಗಿರೋದು ಬಂದು ಅದು ಯಾರೋ ಒಬ್ಬರು ಇದಕ್ಕೆ ಬೇಕಾದವರು ಮಧ್ಯೆ ನಿಂತು ಅದನ್ನು ಮುಚ್ಚಿ ಹಾಕಿದರು ಈ ವಿಷಯದಲ್ಲಿ ಇವತ್ತು ಬಂದಿದ್ದೀನಿ ಮುಂದಿನ ದಿನ ನಾನು ಹೇಳ್ತಾ ಇರೋದು ನೋಡಿ ಧರ್ಮಸ್ಥಳ ಗ್ರಾಮದಲ್ಲಿ ತುಂಬ ಕೊಲೆಗಳಾಗಿದೆ ಎಲ್ಲರೂ ಗೊತ್ತಿರ್ಷನೆ ಆದರೂ ಯಾರೊಬ್ಬರು ಮುಂದೆ ಬಂದು ದೂರು ಕೊಡ್ಲಿಕ್ಕೆ ಮುಂದೆ ಬರ್ತಾ ಇಲ್ಲ ಯಾಕೆ ಭಯ ಭಯದ ವಾತಾವರಣ ಆಗಿದೆ ಆ ಭಯದ ವಾತಾವರಣ ಇಂದು ಈ ಎಸ್ ಐ ಟಿ ತಂಡ ರಾಜ್ಯ ಸರ್ಕಾರದ ಎಸ್ ಐ ಟಿ ತಂಡ ದೂರ ಮಾಡಿದೆ ಅದು ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದೇ ನೋಡಿ ನಾವು ಬಂದಿದ್ವಿ ನಮ್ಮದು ಇನ್ನೊಂದು ಐದಾರು ಜನ ಅವರ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ ಎಲ್ಲರೂ ಬಂದು ನಿಮ್ಮ ನಿಮ್ಮ ನೋವನ್ನು ಎಸ್ ಐ ಟಿ ತಂಡಕ್ಕೆ ಹಂಚಿಕೊಳ್ಳಿ ದೂರದ ನಾನೇ ಬಂದಿದ್ದೀನಿ ನನ್ನ ಅನುಭವ ನಾನು ನೋಡಿರೋ ವಿಷಯ ನನ್ನ ನೋಡಿದ ಧರ್ಮಸ್ಥಳ ಗ್ರಾಮದಲ್ಲಿ ಧರ್ಮಸ್ಥಳ ಗ್ರಾಮಲ್ಲ ಆಗಿರೋ ವಿಷಯ ಕಣ್ಣಾರೆ ನೋಡಿರೋ ವಿಷಯ ಮಾಡಬೇಕು ಅದು ಕೊಲೆ ಮಾಡಿರೋದು ಯಾರಂತ ಗೊತ್ತಿಲ್ಲ ನಮ್ಗೆ ಕಂಡಿರೋದಂದ್ರೆ ಬಾಡಿ ಬಾಡಿ ಯಾರೋ ಒಬ್ರು ಬಂದ್ ಮುಚ್ಚಿ ಹಾಕಿದ್ದಾರೆ ಸರ್ ಯಾವುದೇ ಒಂದು ಕಾರಣಕ್ಕೂ ಒಂದು ಡೆಡ್ ಬಾಡಿ ಸಿಕ್ಕಿ ಪೊಲೀಸರಿಗೆ ಮಾಹಿತಿ ಕೊಟ್ರೆ ಪೊಲೀಸರು ಬಂದನ್ನು ಅದನ್ನೊಂದ ಹಾಸ್ಪಿಟಲ್ ಸಾಗಿಸ್ಬೇಕು ಮರಣೋತ್ತರ ಪರೀಕ್ಷೆ ಮಾಡಬೇಕು ಆ ನಂತರ ಆ ತಾಳಕ ವ್ಯಾಪ್ತಿಯಾದ ತಾಳಕ ವ್ಯಾಪ್ತಿಯಲ್ಲಿ ಉತ್ತಾಗಬೇಕು ಅವ್ಳ ತಾನೆ ಅದು ಕಾನೂನು ಪ್ರಕಾರವಾಗಿರೋ ಇದು ಯಾವುದೇ ಕಾರಣಕ್ಕೂ ಒಂದು ಎಫ್ ಐ ಮಾಡಿಲ್ಲ ಹಾಸ್ಪಿಟಲಾಗ ಬಾಡಿ ಎತ್ಕೊಂಡು ಹೋಗಿಲ್ಲ ಅಲ್ಲೇ ಅಲ್ಲೇ ಬಂದು ದೂರು ಕೊಟ್ಟು ಒಂದು ವಾರ ನಂತರ ಬಂದಿರೋದು ಬಂದು ಅಲ್ಲೇ ಹುತ್ತಾಟಿದ್ರು ಯಾರು ಅದು ಉತ್ತಾಗಿರೋದು ವಿಷಯ ಇದೆ ಅದು ಉತ್ತಾಗ ಎಲ್ಲ ಮಾಹಿತಿ ನಾನು ನೋಡಿ ನೀವು ನೋಡಿದ್ದೀನಿ ನಾನು ನೋಡಿದ್ದೀನಿ ಯಾರು ಪೊಲೀಸ್ ಸ್ಟೇಷನ್ ಆಗಲ್ಲ ಹೌದಾ ಹಾಂ ಅವತ್ತು ಆಗಲ್ಲ ಇವತ್ತು ಇಷ್ಟಿದ್ದು ಆಗ್ತಾಯಿಲ್ಲ ಅವತ್ತು ಆಗ್ತಾ ಇರಲ್ಲ ಅದಕ್ಕೆ ಅವತ್ತು ಹೇಳಿಲ್ಲ ಇವತ್ತು ಬಂತು ನನಗೆ ಟೈಮ್ ಇವತ್ತು ಬಂತು ಅದೊಂದು ಆಯ್ತು ಒಂದು ಹದಿನೈದು ವರ್ಷ ಆಗಿದೆ ಜಾಸ್ತಿ ಆಗಿದೆ ಡೇಟ್ ಎಲ್ಲ ನೆನಪಿದೆ ಎಲ್ಲವನ್ನೂ ನಾನೇ ಮೈಲೇದು ದೊಡ್ಡವರು ಸಣ್ಣವರು ಅಂದಾಜು ಒಂದ್ ಹದ್ಮೂರ ಹದಿನಾಗ ಯಾವ ತರ ಇರ್ಬೋದು ಅಷ್ಟೇ ಗೊತ್ತಿಲ್ಲ ಧರ್ಮಸ್ಥಳ ಗ್ರಾಮ ಅಂದ್ರೆ ಯಾವ ಏರಿಯಾದಲ್ಲಿ ಅದಿಲ್ಲ ಅದು ಅಲ್ಲೇ ಕೊಟ್ಟಿದ್ದೀನಿ ಅವ್ರು ಅವರ ತನಿಖೆ ಮಾಡ್ತಾರೆ ಮುಂದೆ ಓಕೆ ಈಗ ನಿಮ್ಮ ಹಿಂದೆ ಅಂದ್ರೆ ಇಷ್ಟು ವರ್ಷಗಳ ಕಾಲ ನೀವು ದೂರ ಕೊಡದೇ ಇರೋರು ಇವತ್ತು ಮುಂದೆ ಬಂದು ಕೊಡ್ತಿದ್ದೀರಾ ಅಂದ್ರೆ ಈ ಒಂದು ಪ್ರಕರಣದಲ್ಲಿರುವಂತ ಸಾಕ್ಷ್ಯ ಹೇಳದಂತ ವಿಚಾರಗಳು ವಾಸ್ತವದಲ್ಲಿ ಕಂಡು ಬರ್ತಿಲ್ಲ ಅನ್ನೋ ಕಾರಣದಿಂದ ನೀವು ಸೃಷ್ಟಿಯಾದಂತಹ ಸಾಕ್ಷಿ ಅನ್ನಲ್ಲ ಅನ್ನೋದು ಕೇಳಿದಾರೆ ಸರಿ ಅದು ಇವಾಗ ನಾಳೆ ಎಸ್ ಐ ಟಿ ಅವರೇ ಕೊಡ್ತೇವೆ ಎಸ್ ಐ ಟಿ ಅವರ ತನಿಖೆ ಮಾಡ್ತಾರೆ ಗೊತ್ತಾಗುತ್ತೆ ಅವತ್ತು ನಾನು ಸುಮ್ಮನೆ ಬಂದಿಲ್ಲ ನಾನು ಒಬ್ಬನೇ ಬಂದಿಲ್ಲ ಸೃಷ್ಟಿ ಅಂತ ಬಂದಿಲ್ಲ ದಾಖಲಾ ಸಮೇತ ಸಾಕ್ಷಿ ಸಮೇತ ಅದಕ್ಕೆ ಇರುವ ಸಾಕ್ಷಿ ಅವತ್ತು ಯಾರೆಲ್ಲ ಇದ್ರು ಎಲ್ಲವನ್ನು ಹೇಳಿ ಮಾತಾಡಿ ಒಂದ್ರು ಅವತ್ತು ನೋಡಿದೀನಿ ಅದನ್ನ ಇವತ್ತು ಬಿಚ್ಚಿಡ್ತಾ ಇದ್ದೀನಿ ಎಷ್ಟು ದಿನ ಆಗಿಲ್ಲ ಇವತ್ತು ಅದು ಮಾಡ್ತಾ ಇದ್ದೀನಿ ಅದೇ ಹೇಳಿದ ಈ ಎಸ್ ಐ ಟಿ ತಂದೆ ಬಂದಕ್ಕೆ ಮಾತ್ರ ಇಲ್ಲ ಕೊಡ್ಲಿಕ್ಕೆ ಆಗಲ್ಲ

ಇವತ್ತು ಅದೆ ಸಾಕ್ಷಿ ಇದೆ ಜೀವಂತ ಸಾಕ್ಷಿಯವರು ಇದ್ದಾರೆ ಎಲ್ಲಿ ಕರ್ಕೊಂಡವ್ರು ಯಾರು ಕರ್ಕೊಂಡ್ ಎಲ್ಲವೂ ಇದೆ ಅದನ್ನು ಎಸ್ ಐ ಟಿ ಅವರು ಕೊಡ್ಲಿಕ್ಕೆ ಬರ್ತಾ ಇದ್ದಾರೆ ನ್ಯಾಯ ಸಿಕ್ಕಿತಾ ಅವತ್ತು ಸಿಕ್ಕಿತಾ ಸಿಕ್ಕಿಲ್ಲ ಕೊಡ್ಬೋದಿತ್ತು ಹೌದಲ್ವಾ ಅವತ್ತು ಸಿಕ್ಕಿಲ್ಲ ಇವತ್ತು ಪದ್ಮಲತನು ನ್ಯಾಯ ಸಿಗುತ್ತೆ ಅದಕ್ಕೋಸ್ಕರ ಬಂದಿವೆ ಸರ್ ಓಕೆ ಪದ್ಮಲತನು ಅವರು ಬರ್ತಾ ಇದ್ದಾರೆ ಜೀವ ಭಯ ಅಂತ ಹೇಳಿದ ಜೀವ ಭಯ ಸರ್ ಅದು ಜೀವಭಯ ಅಂದ್ರೆ ಯಾರಿಂದ ನಾವು ಅದ ಹೇಳಲಿಕ್ಕೆ ಏನಕ್ಕೆ ಅಂತ ಅದು ಇವಾಗ ಇಲ್ಲಿ ಗ್ರಾಮದಲ್ಲಿ ಆಗ್ತಾ ಇರೋ ವಿಷಯ ಗೊತ್ತಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಲ್ಲ ಆ ಪ್ರಕರಣಗಳಿಗೆ ಇದು ಪ್ರಕರಣ ಸಂಬಂಧ ಇರೋದು ಯಾವುದೇ ಆ ಪ್ರಕರಣಕ್ಕೆ ಸಂಬಂಧ ಅದು ಗೊತ್ತಿಲ್ಲ ಅದು ಗೊತ್ತಿಲ್ಲ ಆ ವ್ಯಕ್ತಿಗೆ ಸಂಬಂಧ ಅದು ಗೊತ್ತಿಲ್ಲ ಆ ವ್ಯಕ್ತಿಗೆ ಗೊತ್ತಿಲ್ಲ ಆ ತನಿಖೆದೆ ಆಗುತ್ತೆ ಅದು ನಾವು ಹೇಳ್ಲಿಕ್ಕೆ ಯಾವ ವ್ಯಕ್ತಿ ಇದೆಯಾ ಇಲ್ಲೋ ಅದು ಗೊತ್ತಿಲ್ಲ ಅದು ತನಿಖೆ ಆಗುತ್ತೆ ನಿಮ್ಮ ಉದ್ದೇಶ ಸರ್ ಇಷ್ಟು ವರ್ಷಗಳ ನಂತರ ಬಂದು ದೂರು ಕೊಡ್ತೀರೋಂಥ ಉದ್ದೇಶ ಸರ್ ಇಷ್ಟು ವರ್ಷ ಅಂತ ನಾನು ಹೇಳ್ತೀನಲ್ಲ ಇಂಥ ಒಂದು ಎಸ್ ಐ ಟಿ ತಂಡ ಬಂದಿದ್ದಕ್ಕೆ ಬಂದಿರೋದು ಎಸ್ ಐ ಟಿ ತಂಡ ಅವ್ರ ಮೇಲೆ ನಂಬಿಕೆ ಇದೆ ಅದಕ್ಕೋಸ್ಕರ ಬಂದಿದ್ದೀನಿ ಎಲ್ಲ ಬರ್ತಾ ಇಲ್ಲ ನಾವು ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ಇದೆ ಈಗ ನನಗೆ ಅಲ್ಲ ಅವರಿಗೆ ನ್ಯಾಯ ಸಿಗುತ್ತೆ ಅದು ಯಾರ್ದಲ್ಲಿ ದುಡ್ಡಿಬೇಕಲ್ಲ ಈಗ ನಿಮ್ಮ ಮಾತಿನ ಪ್ರತಿ ಪ್ರತಿ ವರ್ಷಗಳ ಕಾಲ ಪೊಲೀಸರು ನ್ಯಾಯ ದೊರಕಿಸಲಿಲ್ಲ ಅಂದ್ರೆ ಅದೇ ಪೊಲೀಸರನ್ನು ಒಳಗೊಂಡಂತ ಎಸ್ ಐ ಟಿ ಇರಬೇಕಾದ್ರೆ ಆ ಪೊಲೀಸರು ನಿಮಗೆ ನ್ಯಾಯ ಕೊಡಿಸುವಂಥ ನಂಬಿಕೆ ಹೇಳಬೇಕು ಅಲ್ಲ ಈ ಪೊಲೀಸರು ನಮಗೆ ನಾನು ನಾನು ಅವ್ರ ತಿನಮಟ್ಟಿಗೆ ಕನ್ನಡ ಇವಾಗ ಈ ಒಂದು ಮುಖ್ಯ ದೊಡ್ಡ ಬದಿಯಲ್ಲಿರೋರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅದಕ್ಕೋಸ್ಕರ ಅವ್ರ ಮೇಲೆ ನಂಬಿಕೆ ಇದೆ ಯಾಕೆ ಕೊಡ್ಸಿಲ್ಲ ಅದು ಯಾರದು ಹುಡ್ತೀವಿ ಆ ಟೈಮಲ್ಲಿ ಎಲ್ಲೋ ಒಂದು ಕಾಣೆ ಆಗಿದ್ದಾರೆ ಅವ್ರು ಹೌದಾ ಅಲ್ಲೋ ಒಂದು ಗೊತ್ತಾಗಬೇಕು ಆ ಟೈಮಲ್ಲಿ ಎಲ್ಲೋ ಒಂದು ಕಡೆ ಕಾಣೆ ಆಗಿದ್ದಾರೆ ಹೌದಕ್ಕೆ ಸಂಬಂಧ ಇದ್ರೆ ಪಾಪ ಅವ್ರು ಬರಲಿ ಯಾರ್ಯಾರು ದೂರ್ ಕೊಟ್ಟಿರಿ ನೀವು ಕಾಣೆ ಆದಾಗ ಅಂದ್ರೆ ನೀವು ನಿಮ್ಮ ಕುಟುಂಬದ ಅಂತ ಹೇಳಿದ್ರೆ ಈಗ ಒಂದು ಶವನ ನೋಡಿದೆ ಅಂತ ಹೇಳಿದ್ರೆ ಯಾರ್ಯಾರು ಯಾರ್ಯಾರು ಯಾರಿಗೆ

ಮತ್ತಿನ್ನೇ ಸರ್ ಇದೆಲ್ಲ ಸಿಕ್ಕೋದ್ರೆ ಸಿಗಲಿ ಸರ್ ಅದು ಯಾರಂತ ಹುಡುಕಲಿ ಸರ್ ಇವಾಗ ನಾವು ಒಂದು ವಿಷಯ ಹೇಳ್ತೀನಿ ನಾವು ಯಾರ ಮೇಲೂ ಇದನ್ನು ನೇರವಾಗಿ ಆರೋಪ ಮಾಡ್ತಾ ಇಲ್ಲ ಏನು ಬಾಡಿ ಅವತ್ತು ನೋಡಿದೀವಿ ಅದನ್ನು ನೇರವಾಗಿ ನಾನು ಹೇಳ್ತಾ ಇದ್ದೀನಿ ಅಲ್ಲ ಸರ್ ಆವತ್ತಿದ್ದ ಪೊಲೀಸರು ಆವತ್ತು ಧರಿಸಿದ ಕಾಕಿಯನ್ನೇ ಇವತ್ತು ಧರಿಸಿದ್ದಾರೆ ಆ ಪೊಲೀಸ್